ಸಂಸದ ಕಾರಜೋಳರಿಗೆ ಫೇರಾವ್ ಹಾಕಿದ ರೈತರು. ಭದ್ರಾ ಯೋಜನೆಯಿಂದ ಮೊಳಕಾಲ್ಮೂರಿನ 19 ಕೆರೆಗಳಿಗೆ ನೀರು ತುಂಬಿಸುವ ಕೆಲಸ ಖಂಡಿತವಾಗಿಯೂ ಆಗುತ್ತದೆ ಎಂದು ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ಮೊಳಕಾಲ್ಮೂರಿನಲ್ಲಿ ಇಂದು ಸಂಸದ ಗೋವಿಂದ ಎಂ ಕಾರಜೋಳರನ್ನ ಅಡ್ಡಗಟ್ಟಿ ಫೇರಾವ್ ಮಾಡಿದ ರೈತರಿಗೆ ಸಮಾಧಾನಪಡಿಸಿ ಮಾತನಾಡಿದ ಶಾಸಕರು, ಕಾರಜೋಳ ಮಂತ್ರಿಗಳಾದಾಗಲೂ ಇಲ್ಲಿಗೆ ನೀರು ಹರಿಸಲು ಯೋಜನೆಗಳನ್ನು ತಂದಿದ್ದಾರೆ. ಅದಾದ ಮೇಲೆ ಹಾಲಿ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಅಜ್ಜಂಪುರಕ್ಕೆ ಹೋಗಿ ಇದ್ದ ಸಮಸ್ಯೆ ಬಗೆಹರಿಸಿದ್ದೇವೆ ಎಂದಿದ್ದಾರೆ.
ರಾಂಪುರದಿಂದ ಬಸವಣ್ಣ ನಿಮಗೆ ಗೊತ್ತಿರಬೇಕು, ರಾಂಪುರದಿಂದನೇ ಹೋಳಿಗೆ ಊಟ ಮಾಡಿ ಪ್ರಾರಂಭ ಆಗಿದೆ. ಹೋಳಿಗೆಗೆ ಅಲ್ಲಿಗೆ ನಿಂತು ಹೋಯ್ತೇವೆ, ನಮಗೆ ನೀರು ಬರಲಿಲ್ಲ. That is the problem. ನಮ್ಮದೇನಂದರೆ technical point ಏನಂದರೆ, ನಿಮ್ಮ ಬಡ್ಜೆಟಲ್ಲಿ 5300 ಕೋಟಿ ಅಂತ ಅನೌನ್ಸ್ ಮಾಡಿ ನಮಗೆ ಬರಲಿಲ್ಲ ಅನ್ನೋದು ಒಂದು ನೋವು.
ಅದೇ ಸರ್, ಅದನ್ನ ಬಿಡುಗಡೆ ಮಾಡಿ ಆದೇಶ ಮಾಡಬೇಕು.